ಇವೆಲ್ಲ ಆನೆಗಳ ಹೆಜ್ಜೆಗಳು ಈ ಥರ ಇದೆ. ಫುಲ್ ಬೆಳೆ ಹಾನಿ ಮಾಡಿದೆ. ಎಮ್ ಎಮ್ ಡಿ ಹಳ್ಳಿ, ಆ, ಮೂಕ್ತಿಹಳ್ಳಿ, ಮತ್ತಾವರ, ದುಮ್ಗೆರೆ, ಕೆಸಿಮನೆ, ಕದ್ರಿಮಿತ್ರಿ ಭಾಗದಲ್ಲಿ ಆ, ಭತ್ತ ಈ ಥರ ಹಾನಿಯಾಗಿದೆ. ರೈತರಿಗೆ ತುಂಬ ನಷ್ಟ ಆಗಿದೆ. ಇವತ್ತಿನ ದಿವಸ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಆ, ಮಾನ್ಯ ಶಾಸಕರಾದಂತಹ ತಮ್ಮಯ್ಯಣ್ಣವರು ಬಂದ್ಬಿಟ್ಟು ಎಲ್ಲ ರೈತರಿಗೆ ಆ, ಜಮೀನಿಗೆ ತಾವು ಖುದ್ದಾಗಿ ಭೇಟಿ ನೀಡಿ ಪರಿಹಾರ ನೀಡೋದಾಗಿ ಭರವಸೆಯನ್ನು ನೀಡಿರ್ತಾರೆ. ಅದರೊಟ್ಟಿಗೆ ಎಲ್ಲ ಇಲಾಖೆ ಅಧಿಕಾರಿಗಳು ಸಹ ಇವತ್ತು ಕೃಷಿ ಇಲಾಖೆ ಬೆಳೆಗಳು, ತೋಟಗಾರಿಕೆ ಬೆಳೆಗಳು, ಕಾಫಿ, ಮೆಣಸು, ಎಲ್ಲ ಬೆಳೆಗಳು, ಹ್ಮ್, ಬಾಳೆ, ಅಡಿಕೆ ಎಲ್ಲ ಬೆಳೆಗಳು ಹಾನಿಯಾಗಿದೆ. ಬೀಟಮ್ಮ ಗ್ಯಾಂಗ್ ಅಂಥೇಳಿ ಇಪ್ಪತ್ತ ಏಳು ಆನೆ ಇರ್ತಕ್ಕಂಥ ತಂಡ ಆ, ಗ್ರಾಮ ಪಂಚಾಯಿತಿ ಮೂಕ್ತಿಹಳ್ಳಿ ವ್ಯಾಪ್ತಿಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳ ರೈತರ ಜಮೀನುಗಳಿಗೆ ನುಗ್ಗಿ ಈ ಥರ ಹಾನಿ ಮಾಡಿದೆ ಸ್ನೇಹಿತರೆ.